ಕನ್ನಡ ಕೊರಳು ಭಾಷಣ ಸರಣಿ. ವಿಶ್ವ ಯೋಗ ದಿನಾಚರಣೆ ಜೂನ್ 21. ಯೋಗ ಎಂದರೆ ಶರೀರ, ಮನಸ್ಸು ಮತ್ತು ಆತ್ಮದ ಏಕತೆಯು. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಸಾವಿರಾರು ವರ್ಷಗಳಿಂದ ಬೆಳೆದು ಬಂದಿರುವ ಶ್ರೇಷ್ಠ ಪಥವಾಗಿದೆ. ಯೋಗ ಎಂಬ ಶಬ್ದವು ಸಂಸ್ಕೃತದ ಯುಜ್ ಧಾತುವಿನಿಂದ ಬಂದಿದೆ. ಇದರ ಅರ್ಥ ಜೋಡಣೆ, ಏಕತೆ ಅಥವಾ ಒಗ್ಗಟ್ಟು ಎಂಬುದು. ಯೋಗದ ಮುಖ್ಯ ಉದ್ದೇಶ ದೇಹವನ್ನು ಆರೋಗ್ಯವಾಗಿರಿಸುವುದು, ಮನಸ್ಸಿಗೆ ಶಾಂತಿ ನೀಡುವುದು, ಆತ್ಮಜ್ಞಾನ ಸಾಧನೆ ಮಾಡುವುದು. ಯೋಗದ ಭಾಗಗಳು. ಅಷ್ಟಾಂಗ ಯೋಗ. ಪತಂಜಲಿ ಮಹರ್ಷಿಯವರು ಯೋಗ ಸೂತ್ರದಲ್ಲಿ ಅಷ್ಟಾಂಗ ಯೋಗ ಎಂಬ 8 ಹಂತಗಳನ್ನು ವಿವರಿಸಿದ್ದಾರೆ. 1. ಯಮ, ನೈತಿಕ ನಿಯಮಗಳು, ಸತ್ಯ, ಅಹಿಂಸೆ. 2. ನಿಯಮ, ಸ್ವಶಿಷ್ಟ ಶಿಸ್ತು, ಶೌಚ, ಸಂತೋಷ. 3. ಆಸನ, ದೇಹದ ಸ್ಥಿರತೆಗಾಗಿ ಶರೀರದ ಭಂಗಿಗಳು. 4. ಪ್ರಾಣಾಯಾಮ, ಉಸಿರಾಟದ ನಿಯಂತ್ರಣ. 5. ಪ್ರತ್ಯಾಹಾರ, ಇಂದ್ರಿಯಗಳನ್ನು ಒಳಗೆ ತಿರುಗಿಸುವುದು. 6. ಧಾರಣ, ಏಕಾಗ್ರತೆ. 7. ಧ್ಯಾನ, ಧ್ಯಾನ ಅಥವಾ ತೀವ್ರ ಮನಸ್ಸಿನ ಧ್ಯಾನ. 8. ಸಮಾಧಿ, ಸಂಪೂರ್ಣ ಚೈತನ್ಯದ ಜೊತೆ ಏಕತೆ. ಯೋಗದ ಲಾಭಗಳು: ಶಾರೀರಿಕ ಆರೋಗ್ಯ ಸುಧಾರಣೆ, ಮಾನಸಿಕ ಶಾಂತಿ ಮತ್ತು ಏಕಾಗ್ರತೆ, ಮಾನಸಿಕ ಒತ್ತಡ ಕಡಿಮೆ ಆಗುತ್ತದೆ, ಒಳಗಿನ ಶಕ್ತಿ ಅರಿವು, ಆತ್ಮ ಸಾಧನೆಗೆ ದಾರಿಯಾಗುತ್ತದೆ. 2014ರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಪ್ರಾರಂಭವಾದ ನಂತರ 2015ರಿಂದ ವಾರ್ಷಿಕವಾಗಿ ಜೂನ್ 21ರಂದು ವಿಶ್ವದಾದ್ಯಂತ ಯೋಗದ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಲಾಗುತ್ತದೆ. ಯೋಗವು ಪ್ರಾಚೀನ ಭಾರತದಲ್ಲಿ ಹುಟ್ಟಿಕೊಂಡ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು 2014ರಲ್ಲಿ ತಮ್ಮ UN ಭಾಷಣದಲ್ಲಿ ಜೂನ್ 21ರ ದಿನಾಂಕವನ್ನು ಸೂಚಿಸಿದ್ದರು. ಏಕೆಂದರೆ ಇದು ಉತ್ತರ ಗೋಳಾರ್ಧದಲ್ಲಿ ವರ್ಷದ ಅತಿ ಉದ್ದದ ದಿನವಾಗಿದೆ ಮತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹಂಚಿಕೊಳ್ಳುತ್ತದೆ. ಅವರು ಯೋಗ ದಿನ ಆಚರಿಸಲು ಕರೆ ನೀಡಿದ ಬಳಿಕ ಡಿಸೆಂಬರ್ 11, 2014ರಂದು ಪ್ರತಿ ವರ್ಷ ಜೂನ್ 21ರ ದಿನ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸುವ ಬಗ್ಗೆ ದೃಢಪಡಿಸಿದರು. ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಸ್ತಾಪವನ್ನು ಯುನೈಟೆಡ್ ಸ್ಟೇಟ್ಸ್ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿತ್ತು. ಯೋಗ ದಿನವನ್ನು ಮೊದಲು 21 ಜೂನ್ 2015ರಂದು ವಿಶ್ವದಾದ್ಯಂತ ವಿಶ್ವ ಯೋಗ ದಿನ ಎಂದು ಆಚರಿಸಲಾಯಿತು.
ಭಾರತೀಯ ಕ್ಯಾಲೆಂಡರ್ಗಳಲ್ಲಿ ಬೇಸಿಗೆಯ ಆಯನ ಸಂಕ್ರಾಂತಿಯು ದಕ್ಷಿಣಾಯನಕ್ಕೆ ಪರಿವರ್ತನೆಯನ್ನು ಸೂಚಿಸುತ್ತದೆ. ಬೇಸಿಗೆಯ ಆಯನ ಸಂಕ್ರಾಂತಿಯ ನಂತರ ಎರಡನೇ ಹುಣ್ಣಿಮೆಯನ್ನು ಗುರುಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಮೊದಲ ಯೋಗಿ ಆದಿಯೋಗಿ ಶಿವನು ಈ ದಿನದಂದು ಯೋಗದ ಜ್ಞಾನವನ್ನು ಉಳಿದ ಮನುಕುಲಕ್ಕೆ ನೀಡಲು ಪ್ರಾರಂಭಿಸಿದನು ಮತ್ತು ಮೊದಲ ಗುರು ಆದಿಗುರು ಆದನು ಎಂದು ಹೇಳಲಾಗುತ್ತದೆ. ಯೋಗ ದಿನವನ್ನು ಹೇಗೆ ಆಚರಿಸುತ್ತಾರೆ? 1. ಶಾಲೆ ಕಾಲೇಜುಗಳು, ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳು, ಪಾರ್ಕುಗಳು ಮತ್ತು ಮೈದಾನಗಳಲ್ಲಿ ಯೋಗ ಅಭ್ಯಾಸವನ್ನು ನಡೆಸಲಾಗುತ್ತದೆ. ಜನರು ಸಾಮೂಹಿಕವಾಗಿ ಸೇರಿ ನಾನಾ ಯೋಗಾಸನಗಳನ್ನು ಅಭ್ಯಾಸ ಮಾಡುತ್ತಾರೆ. ಸರಳ ಯೋಗ ಕ್ರಿಯೆಗಳು, ಪ್ರಾಣಾಯಾಮ ಮತ್ತು ಧ್ಯಾನದ ವಿಧಾನಗಳನ್ನು ಅಭ್ಯಾಸ ಮಾಡುತ್ತಾರೆ. 2. ಶಿಕ್ಷಣ ಮತ್ತು ಪ್ರಚೋದನೆ ಕಾರ್ಯಕ್ರಮಗಳು. ಯೋಗದ ಮಹತ್ವವನ್ನು ವಿವರಿಸುವ ಉಪನ್ಯಾಸಗಳು, ವಿಚಾರ ಸಂಕಿರಣಗಳು ಮತ್ತು ವೆಬಿನಾರ್ಗಳನ್ನು ಏರ್ಪಡಿಸಲಾಗುತ್ತದೆ. ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಲಾಗುತ್ತದೆ. 3. ವಿದ್ಯಾರ್ಥಿಗಳ ಪಾತ್ರ. ಶಾಲೆಗಳಲ್ಲಿ ಮಕ್ಕಳಿಗೆ ಯೋಗದ ಮಹತ್ವ, ಸರಳ ಯೋಗಾಸನಗಳು ಮತ್ತು ಧ್ಯಾನ ಅಭ್ಯಾಸಗಳನ್ನು ಕಲಿಸಲಾಗುತ್ತದೆ. ಫೋಟೋ ಸ್ಪರ್ಧೆ, ಲೇಖನ ಸ್ಪರ್ಧೆ, ಭಾಷಣಗಳು ಇತ್ಯಾದಿ ಆಯೋಜಿಸಲಾಗುತ್ತದೆ. 4. ಮೀಡಿಯಾ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಯೋಗ ಚಟುವಟಿಕೆಗಳು. ನಾನಾ ಹ್ಯಾಶ್ ಟ್ಯಾಗ್ಗಳೊಂದಿಗೆ ಯೋಗಾಸನದ ಫೋಟೋಗಳು, ವಿಡಿಯೋಗಳು ಹಂಚಿಕೊಳ್ಳಲಾಗುತ್ತದೆ. ಯೋಗ ಗುರುಗಳ ಸಂದೇಶಗಳು, ಕ್ಲಾಸುಗಳು ಇತ್ಯಾದಿ ಪ್ರಸಾರವಾಗುತ್ತದೆ. 5. ಪ್ರಧಾನಮಂತ್ರಿಗಳ ಭಾಗವಹಿಸುವಿಕೆ. ಭಾರತ ದೇಶದಲ್ಲಿ ಪ್ರಧಾನಿ ಮೋದಿ ಅವರು ಪ್ರತಿ ವರ್ಷ ವಿಭಿನ್ನ ನಗರಗಳಲ್ಲಿ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಬೋಧನೆ ನೀಡುತ್ತಾರೆ. ಯೋಗ ದಿನದ ಉದ್ದೇಶ: ಯೋಗದ ಜಾಗತಿಕ ಮಹತ್ವವನ್ನು ಒತ್ತಿ ಹೇಳುವುದು, ಮಾನಸಿಕ, ದೈಹಿಕ ಮತ್ತು ಆತ್ಮ ಸಾತ್ವಿಕ ಆರೋಗ್ಯವನ್ನು ಉತ್ತೇಜಿಸುವುದು, ಎಲ್ಲರಿಗೂ ಆರೋಗ್ಯಕರ ಜೀವನ ಶೈಲಿ ಕುರಿತು ಅರಿವು ಮೂಡಿಸುವುದು. ಯೋಗ ಎನ್ನುವುದು ಕೇವಲ ವ್ಯಾಯಾಮವಲ್ಲ, ಅದು ಜೀವನ ಶೈಲಿಯಾಗಿದೆ. ಶರೀರ, ಮನಸ್ಸು, ಆತ್ಮ ಈ ಮೂವರ ಸಮನ್ವಯದ ಪಥವಾಗಿದೆ ಎಂದು ಹೇಳುತ್ತಾ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡ ಕೊರಳು ಭಾಷಣ ಸರಣಿ ಓದಿ, ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.